ಏನು ಇರೋದು ಇರ್ತದ, ಹೋಗೋದು ಹೋಗ್ತದ, ಯಾಕೆ ಚಿಂತೆ ಮಾಡ್ತಿ ಅಂತ ಅನ್ನೋದಿಲ್ಲೇನು ಹಳ್ಳಿಯವರು? ಎಷ್ಟು ಶಾಣ್ಯಾರು ಇರ್ತಾರ ಅವ್ರು. ಅವ್ರೇನು ಸಾಲಿ ಕಲ್ತವ್ರಲ್ಲ, ಆದ್ರೆ ಕಲ್ತವ್ರಕ್ಕಿಂತ ಹೆಚ್ಚು ತಿಳ್ಕೊಂಡವ್ರು. ಏನಿರ್ತದ ಇರ್ತದ, ಹೋಗೋದು ಹೋಗ್ತದ, ಚಿಂತೆ ಯಾಕ? ಮಜಾ ಇಲ್ಲ ಅವರು. ಅವರು ಹೋಗ್ತಾರೆ, ಸ್ಮಶಾನಕ್ಕೆ ಹೋಗ್ತಾರೆ, ಅಲ್ಲಿ ದುಃಖ ಪಡ್ತಿರ್ತಾರೆ, ಹೇಳ್ತಾರೆ, ಏನಿರೋದು ಇರೋದಪ್ಪ, 4 ದಿವಸ ಇದ್ದು ಹೋಗ್ತದ, ಯಾವುದು ಇರ್ತದ ಇದ್ದೇ ಇರ್ತದ, ಯಾಕೆ ಚಿಂತೆ ಮಾಡ್ತೀರಿ? ಹೋಗೋದು ಹೋಗೋದೇ, ಹಿಂದಾದರೂ ಹೋಗೋದೇ, ನಾಳೆ ಆದರೂ ಹೋಗೋದೇ. ಆದರೆ ಒಂದು ವಸ್ತು ಇರ್ತದ, ಎಂದೂ ಹೋಗೋದಿಲ್ಲ, ನಾಳೆ ಹೋಗೋದಿಲ್ಲ. ಅದಕ್ಕೆ ಅವ್ರು ಏನು ಕರೆದ್ರು ಅದ.